ಬ್ರೋ ಹೇಗಿತ್ತು?
ಬ್ರೋ ಹೇಗಿತ್ತು?
ಹೇಗಿತ್ತು? ಹೇಗಿತ್ತು ಸರ್?
ಸೂಪರ್ ಆಗಿದೆ.
ಹೇಗಿತ್ತು ಬ್ರೋ?
ಬ್ರೋ ಹೇಗಿತ್ತು ಫಸ್ಟ್ ಹಾಫ್?
ಹೇಗಿತ್ತು?
ಬ್ರೋ ಹೇಗಿತ್ತು?
ಹೇಗಿತ್ತು? ಹೇಗಿತ್ತು? ಹೇಗಿತ್ತು? ಹೇಗಿತ್ತು? ಹೇಗಿತ್ತು
ಸರ್? ಮತ್ತೆ ರೀ ರಿಲೀಸ್ ಆಗಿದೆ, ಹೇಗಿದೆ?
ಸೂಪರ್. ಬಾಸ್ ಅವತ್ತಿರುವ ಕಿಂಗು ನಮ್ಮ ಮನೆದವರು ದರ್ಶನ್ ಅಣ್ಣಂಗೆ.
ಸರ್ ಹೇಗಿತ್ತು? ಹೇಗಿತ್ತು? ಹೇಗಿತ್ತು ಸರ್? ಹೇಗಿತ್ತು ಸರ್? ಹೇಗಿತ್ತು ಸರ್ ಫಿಲಮ್? ಹೇಗಿತ್ತು ಸರ್ ಫಿಲಮ್? ಹೇಗಿತ್ತು?
ಇವಾಗ ಸ್ಟಾರ್ಟ್ ಇಲ್ಲ.
ಹೇಗಿತ್ತು?
ಚೆನ್ನಾಗಿರೋದಕ್ಕೆ ಬಂದಿರೋದಲ್ವಾ?
ಬ್ರೋ ಮತ್ತೆ ರೀ ರಿಲೀಸ್ ಆಗಿದೆ, ಹೇಗಿದೆ? ಬ್ರೋ
ಮಾತಾಡ್ಸಪ್ಪ, ಸೆಂಟ್ರಲ್ ನುಗ್ಗಿದಲ್ಲ ಹಂಗೆ ಮಾತಾಡ್ಸು.
ಸೂಪರ್ ಜೈ ಡಿ ಬಾಸ್.
ಇವಾಗ ನೋಡು, ನನ್ನ ಹೆಸರು ಹೇಳಲ್ಲ, ಹೇಳ್ತಾರೆ, ಅದೇನೋ ಅಂತಾರಲ್ಲ, ದನ ದನ ಬೆಳ್ದಂಗ್ ಬೆಳ್ಕೊಂಡವ್ನೆ ಅಥವಾ ಇವನು ಅಂತಾರಲ್ಲ, ಅವ್ರ ಅಪ್ಪನ ದುಡ್ಡಲ್ಲಿ ತಿಂತಿದಾರಣ್ಣ ಅವರು. ಅವ್ರ ಅಪ್ಪನ ದುಡ್ಡಲ್ಲೇ ತಿಂತಿಲ್ಲ, ಸ್ವಂತ ದುಡ್ಡಲ್ಲಿ ತಿಂತಾ ಇರೋದಲ್ಲಿ, ಜೈಲೂಟ ಮಾಡ್ತಾ ಇರೋದಣ್ಣ. ಅಲ್ಲಿ ನೋಡ್ಕೊಂಡು ತಿಳ್ಕೊಂಡು ಮಾತಾಡ್ಬೇಕು ಎಲ್ಲರೂ. ಇನ್ನೊಬ್ರು ಹೇಳ್ತಾರೆ ಶರ್ಟ್ ಹಾಕೊಂಡು ಸ್ಟೈಲ್ ಮಾಡ್ತಾನೆ, ಆಟಿಟ್ಯೂಡು ಅದು ಇದು, ರಾಜನ್ ತರ ಗೊತ್ತು ದೌಲತ್ತು ಅಂತ. ನಿಮ್ ದುಡ್ಡಲ್ಲಿ ಶೋಕಿ ಮಾಡಿದ್ರೆ ಮಾತಾಡ್ರಿ, ನಿಮ್ಮ ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡಿದ್ರೆ ಮಾತಾಡ್ರಿ, ಅವ್ರ ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡಿದ್ರೆ ಮಾತಾಡ್ರಿ.
ಹೌದು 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 ಹೌದು.
ದುಡ್ಡಲ್ಲಿ ಶೋಕಿ ಮಾಡ್ತಾ ಇರೋದಲ್ಲಿ, ಸ್ವಂತ ದುಡ್ಡಲ್ಲಿ ಶೋಕಿ ಮಾಡ್ತಾ ಇರೋದು. ಯಾವನು ಏನು ಮಾಡಕ್ಕಾಗಲ್ಲ ಅಷ್ಟೇ. ಏನ್ರಿ ಸ್ವಾಮಿ, ಏನ್ರಿ ಮಾಡ್ತೀರಾ ನೀವು? ಏನು ಮಾಡಕ್ಕಾಗಲ್ಲ. ಇಲ್ಲ ಬ್ರೋ, ಹೇಳಲ್ಲ, ಹೆಸರುನೇ ಹೇಳಲ್ಲ, ಬೇಡ, ಏನು ಬೇಡ, ಏನು ಬೇಡ, ಏನು ಬೇಡ, ಏನು ಬೇಡ. ದೇವ್ರಲ್ಲಿ, ದೇವ್ರು ದೇವಸ್ಥಾನದವ್ರೆ, ಇವಾಗ ದೇವ್ರು ದೇವಸ್ಥಾನದವ್ರೆ ಅಂತಕೊಂಡು ಸುಮ್ಮಿರಿ. ಬರ್ತಾರೆ, ಬಂದೇ ಬರ್ತಾರೆ. ಅವಾಗ ದೌಲತ್ತೆಲ್ಲ ಗೊತ್ತು ಇದ್ದೇ ಇರ್ತದೆ, ಇಡೀ ಕರ್ನಾಟಕದಲ್ಲಿ ಇರುತ್ತೆ. ಡೆವಿಲ್ ಬರ್ಲಿ, ನಾವು ನೋಡ್ತೀವಿ. ಅಪ್ಪು ಅಭಿಮಾನಿಗಳು ಇರ್ತೀವಿ ಡಿ ಬಾಸ್ ಜೊತೆಗೆ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.